ಬಿಗ್ ಬಾಸ್ ಅಲ್ಲಿ ಫ್ಯಾಮಿಲಿ ವೀಕ್ ನಿನ್ನೆಗೆ ಕಂಪ್ಲೀಟ್ ಆಗಿ ಹೋಯಿತು. ಬಹುತೇಕ ಜನರ ಮಾತಿನ ಪ್ರಕಾರ ಈ ಫ್ಯಾಮಿಲಿ ವೀಕ್ ಇದೆಲ್ಲ ಯಾವಾಗ ಮುಗಿಯುತ್ತಪ್ಪ ಅಂತ ಅನಿಸಿದ್ದು ಸರ್ವೇ ಸಾಮಾನ್ಯ. ಆದರೂ ನಿನ್ನೆ ಹನುಮಂತನ ವಿಚಾರವಾಗಿ ಕೆಲವು ಮಾತುಗಳು ಕೇಳಿ ಬಂದವು. ಅದು ಏನು ಅಂತ ಹೇಳೋದಾದ್ರೆ, ಹನುಮಂತರವರ ತಾಯಿಗೆ ರಜತ್ ಅವರು, ಅಮ್ಮ ಇವಾಗ ಹನುಮಂತ ಅವರಿಗೆ ಮದುವೆ ಆದ್ರೆ ಇದೇ ತರ ಬಟ್ಟೆ ಹಾಕ್ಬೇಕಾ ಅಂತ ರಜತ್ ರವರು ಹನುಮಂತರವರ ತಾಯಿಗೆ ಕೇಳ್ತಾರೆ. ಅದಕ್ಕೆ ಉತ್ತರಿಸಿರುವ ಹನುಮಂತರವರ ತಾಯಿ ತನ್ನ ಸೊಸೆ ಹೇಗಿರಬೇಕು ಅನ್ನೋದರ ಬಗ್ಗೆ ಹಿಂಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಹನುಮಂತರವರ ತಾಯಿ ಏನ್ ಹೇಳಿದ್ರು ಅಂತ ನೋಡೋಣ ಬನ್ನಿ.
ಮಾಡಬೇಕು, ವಯಸ್ಸಿನಾಗ ಅದಾನ ಮಾಡ್ತೀವಿ. ಅವ ಬರಲಿ ಅಲ್ಲಿಂದ, ನಾವು ನೋಡ್ತೀವಿ, ಹೆಣ್ಣು ನೋಡಿ ನಮ್ಮ ಮಂದಿದು ಮದ್ವೆ ಮಾಡ್ತೀವಿ. ನಮ್ಮ ಮಂದಿದು ಆಗಬೇಕು, ಬ್ಯಾರೆದಾರು ನಮ್ಗೆ ಹೊಂದಂಗಿಲ್ಲ. ಬ್ಯಾರೆದಾರು ಹ್ಯಾಂಗೆ ಹೊಂದ್ತೈತಿ ನಮ್ಮ ನಮ್ಗೆ. ಇಷ್ಟು ದಿನ ಸಂಪುರ್ದಾಗ ಅದಾನ ಅಂಥೇಳಿ ಅಂದು ಅಂದ್ಕೊಂಡು ಇದ್ದಿದ್ವಿ ಅಂದ್ರೆ ಅಷ್ಟು ದಿನದಾಗ ಮಾಡ್ಕೋತಿದ್ದ. ಇಂಥದ್ದಿಲ್ಲ ಅವ್ನ ತಲ್ಯಾಗ. ಊರಾಗ್ನಾರಾಗಲಿ ಕಡೇಲಾಗಲಿ ಒಟ್ಟು ನಮ್ಮ ಮಂದಿದು ಮಾಡ್ತೀನಿ.
ಒಟ್ಟಿನಲ್ಲಿ ಹನುಮಂತರವರ ತಾಯಿ ತಮ್ಮ ಸಂಪ್ರದಾಯ ಪದ್ಧತಿಗೆ ಅನುಗುಣವಾಗಿ ಹೊಂದಿಕೊಳ್ಳುವಂತಹ ಸೊಸೆಯನ್ನ ಹನುಮಂತನಿಗೆ ಹುಡುಕುತ್ತಿದ್ದಾರೆ. ಫ್ರೆಂಡ್ಸ್, ನೀವು ಕೂಡ ಹನುಮಂತರವರ ಮದುವೆಯನ್ನ ಆದಷ್ಟು ಬೇಗ ನೋಡಬೇಕು ಅನ್ನೋದಾದ್ರೆ ಎಸ್ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.